ಅವ ಸಿಟ್ಟಿಗೆ ಎದ್ದು ಬಿಟ್ಟಾನ, ನಾ ಹೆದರಿ ಬಿಟ್ಟಿನಿ. ಅವ ಬಿಡವಲ್ಲ. ಅಟ್ಲೀಸ್ಟ್ ರಿಲೇಟಿವ್ಸ್ ಕೇಳಿರ್ತಾರೆ ಯಾವಾಗ ಗುಡ್ ನ್ಯೂಸ್ ಅಂತ ಹೇಳಿ, ನೀ ಡಿಸೈಡ್ ಮಾಡಿಬಿಟ್ಟೆ. ಏನ್ ಹೇಳ್ದ ಗೊತ್ತಾಗ ನನಗ ಅವ.
ಆತ್ಮೀಯ ಜನಕನ್ನಡ ಟಿವಿ ಮಾಧ್ಯಮದ ಯೂಟ್ಯೂಬ್ ಚಾನೆಲ್ನ ಪ್ರಜ್ಞಾವಂತ ಪ್ರಬುದ್ಧ ಪ್ರೇಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಜನಕನ್ನಡ ಟಿವಿ ಮಾಧ್ಯಮದ ವತಿಯಿಂದ ನಾನು ಶಿವಶಂಕರ್ ಡಿ ಐಹೊಳಿ ಮತ್ತು ನನ್ನ ಜೊತೆ ಲಿಂಗರಾಜ್ ಧಾರವಾಡ ಶೆಟ್ಟರ್ ಮತ್ತು ಜಗದೀಶ್ ಎಂ ಉಣಕಲ್ ನಮಸ್ಕರಿಸುತ್ತಾ, ಆಧುನಿಕ ಪೀಳಿಗೆಯವರಲ್ಲಿ ಅಂದರೆ ಮಾಡರ್ನ್ ಜನರೇಷನ್ ಅಥವಾ ಜನ್ ಜಿ ಅತ್ಯಂತ ಜನಪ್ರಿಯವಾಗುತ್ತಿರುವ ಸ್ಟ್ಯಾಂಡ್ ಅಪ್ ಕಾಮಿಡಿ ಶೋ ಕಲಾವಿದ ವಿನಾಯಕ್ ಕುಲಕರ್ಣಿಯ ವಿನಾಯಕನ ಕಥಿ ಹಾಸ್ಯ ಕಾರ್ಯಕ್ರಮ ಇತ್ತೀಚೆಗೆ ವಿದ್ಯಾಕಾಶಿ ಧಾರವಾಡದ ರಂಗಾಯಣ ಸಭಾಭವನದಲ್ಲಿ ಆಯೋಜಿಸಿದ್ದರ ಕುರಿತು ವರದಿ ಪ್ರಸ್ತುತಪಡಿಸುತ್ತಿದ್ದೇವೆ. ಎಲ್ಲ ನಾಗರಿಕರ ಬದುಕಿನ ದಿನನಿತ್ಯದ ಜೀವನದಲ್ಲಿ ಈ ಮೊದಲು ಹಾಸುಹೊಕ್ಕಾಗಿದ್ದ ಮತ್ತು ಅತ್ಯಂತ ಅವಶ್ಯವಿರುವ ಹಾಸ್ಯ ಪ್ರಜ್ಞೆ ಮರೆಯಾಗುತ್ತಿರುವ ಇಂದಿನ ದಿನಮಾನಗಳಲ್ಲಿ ಬೆಳ್ಳಂಬೆಳಗ್ಗೆ ಅದೆಷ್ಟೋ ನಗರಗಳ ಪಾರ್ಕ್ಗಳಲ್ಲಿ ಒತ್ತಾಯಪೂರ್ವಕವಾಗಿ ಕೃತಕ ನಗು ತೋರಿಸಲು ನಗೋ ಹಾಸ್ಯ ಕ್ಲಬ್ಗಳನ್ನು ರಚಿಸಿಕೊಂಡು ಅತ್ಯಂತ ಜೋರಾದ ಧ್ವನಿಯಲ್ಲಿ ಚಪ್ಪಾಳೆ ಬಾರಿಸುತ್ತಾ ನಗುತ್ತಿರುವುದನ್ನು ನೀವು ಕಂಡಿರಬಹುದು, ಕೇಳಿರಬಹುದು, ನೋಡಿರಬಹುದು. ವೈಜ್ಞಾನಿಕವಾಗಿ ಮನುಷ್ಯನ ಜೀವನದಲ್ಲಿ ಸಹಜವಾಗಿ ಅರಳಬೇಕಾಗಿರುವ ನಗು ಹಾಸ್ಯವಿಲ್ಲದಿದ್ದರೆ ಅಂಥವರಿಗೆ ಇಂದಿನ ಆಧುನಿಕ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿರುವ ಆಧುನಿಕ ಕಾಯಿಲೆಗಳಾದ ರಕ್ತದೊತ್ತಡ ಅಂದರೆ blood pressure, B P, diabetes, sugar ಕಾಯಿಲೆ ಅಥವಾ ಮಧುಮೇಹ, ಹೃದಯ ಸಂಬಂಧಿತ ಕಾಯಿಲೆಗಳು ಬರಬಹುದೆಂದು ಹೇಳಲಾಗುತ್ತದೆ. ಇದಕ್ಕೆ ಪರಿಹಾರದ ಮಾರ್ಗವಾಗಿ ಸಣ್ಣ ಸಣ್ಣ ಊರುಗಳಿಂದ ಉತ್ತಮವಾದ ಜೀವನದ ಹುಡುಕಾಟದಿಂದ I T B T ಕಂಪನಿಗಳಿಗೆ ಕೆಲಸ ಮಾಡುವ, ಡಾಲರ್ ರೂಪದಲ್ಲಿ ಸಂಬಳ ಪಡೆಯುವ ಆಧುನಿಕ ಪೀಳಿಗೆಯವರು ಕೆಲಸದ ಒತ್ತಡದಿಂದ ನಿವಾರಣೆ ಪಡೆಯಲು ವಾರಾಂತ್ಯದಲ್ಲಿ ಅಂದರೆ ವೀಕೆಂಡ್ಗಳಲ್ಲಿ ಸ್ಟ್ಯಾಂಡಪ್ ಕಾಮಿಡಿ ಶೋಗಳಿಗೆ ಹೋಗಿ ಹೊಟ್ಟೆ ಹುಣ್ಣಾಗುವಂತೆ ನಕ್ಕು ನಕ್ಕು ಇಡೀ ವಾರದ ಕೆಲಸದ ಒತ್ತಡವನ್ನು ನಿವಾರಣೆ ಮಾಡಿಕೊಳ್ಳುವ ವಿಧಾನವನ್ನು ಕಂಡುಹಿಡಿದಿದ್ದಾರೆ ಅನಿಸುತ್ತದೆ. ಆದರೆ ಒತ್ತಡದ ಜೀವನ ಕೇವಲ ಮೆಟ್ರೋಪಾಲಿಟನ್ ನಗರಗಳಿಗೆ ಅಂದರೆ ಮಹಾನಗರಗಳಿಗೆ ಮಾತ್ರ ಇಂದು ಸೀಮಿತವಾಗಿಲ್ಲ. ಹುಬ್ಬಳ್ಳಿ ಧಾರವಾಡದಂತಹ ಮಿನಿ ಮೆಟ್ರೋ ನಗರಗಳಲ್ಲಿಯೂ ಸಹ ಮಧ್ಯಮ ವರ್ಗದ ಜನರೂ ಸಹ ಅತ್ಯಂತ ಒತ್ತಡದ ಜೀವನ ನಡೆಸುತ್ತಿರುವುದು ಇತ್ತೀಚೆಗೆ ಸರ್ವ ಸರ್ವೇ ಸಾಮಾನ್ಯವಾಗಿರುವುದು ಸರ್ವೇ ಸಾಮಾನ್ಯವಾಗಿರುವುದನ್ನು ಗಮನಿಸಿದ ನಮ್ಮ ಜನಕನ್ನಡ ಟಿವಿ ಮಾಧ್ಯಮದ ತಂಡವು ಸ್ಟ್ಯಾಂಡಪ್ ಕಾಮಿಡಿಯನ್ ವಿನಾಯಕ್ ಕುಲಕರ್ಣಿಯ ವಿನಾಯಕನ ಕಥಿ ಎಂಬ ಹಾಸ್ಯ ಪ್ರಧಾನ ಕಾರ್ಯಕ್ರಮ ಧಾರವಾಡ ರಂಗಾಯಣ ರಂಗಾಯಣದಲ್ಲಿ ರಕ್ಷಿತ್ ಕುಲಕರ್ಣಿ ನೇತೃತ್ವದ ತಂಡ ಆಯೋಜಿಸಿರುವುದನ್ನು ತಿಳಿದುಕೊಂಡು ಸಂಪರ್ಕಿಸಿ ನಾವು ಸಹ ಕಾರ್ಯಕ್ರಮದಲ್ಲಿ ಪ್ರೇಕ್ಷಕರಾಗಿ ಪಾಲ್ಗೊಂಡು ನೆರೆದ ನೂರಾರು ಪ್ರೇಕ್ಷಕರು ಸರಿಸುಮಾರು ಎರಡು ಗಂಟೆ ಎಡೆಬಿಡದೆ ನಗು ಬುಗ್ಗೆಯಲ್ಲಿ ಬಿದ್ದು ಬಿದ್ದು ನಗುವುದನ್ನು ಕಂಡೆವು. ಕಾರ್ಯಕ್ರಮದ ನಂತರ ಹಾಸ್ಯ ಕಲಾವಿದ ವಿನಾಯಕ್ ಕುಲಕರ್ಣಿ ಭೇಟಿ ಮಾಡಿ ಅಭಿನಂದನೆಗಳನ್ನು ಸಲ್ಲಿಸಿ ಇಂತಹ ಕಾರ್ಯಕ್ರಮಗಳನ್ನು ಕೇವಲ ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಪುಣೆ ಮುಂತಾದ ಮಹಾನಗರಗಳಿಗೆ ಮಾತ್ರ ಸೀಮಿತಗೊಳಿಸದೆ ಬರಲಿರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹುಬ್ಬಳ್ಳಿ, ಧಾರವಾಡ ಹಾಗೂ ಸುತ್ತಮುತ್ತಲಿನ ನಗರಗಳಲ್ಲಿಯೂ ಕೂಡ ಹಮ್ಮಿಕೊಳ್ಳುವ ಅವಶ್ಯಕತೆಯ ಬಗ್ಗೆ ನಮ್ಮ ಮಾಧ್ಯಮದ ಪರವಾಗಿ ತಿಳಿಸಿದೆವು. ನಮ್ಮ ಸಲಹೆಗೆ ಅತ್ಯಂತ ವಿನಮ್ರತೆಯಿಂದ ಕಲಾವಿದ ವಿನಾಯಕ್ ಕುಲಕರ್ಣಿ ಸ್ಪಂದಿಸಿದರು.
ಸ್ಟ್ಯಾಂಡ್ ಅಪ್ ಕಾಮಿಡಿಯ ಹಾಸ್ಯ ಕಾರ್ಯಕ್ರಮದಲ್ಲಿ ಹಾಸ್ಯ ಕಲಾವಿದ ವಿನಾಯಕ್ ಕುಲಕರ್ಣಿ ನೆರೆದ ಪ್ರೇಕ್ಷಕರಿಗೆ ಉತ್ತರ ಕರ್ನಾಟಕದ, ಅದರಲ್ಲೂ ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡ ಭಾಗದ ಆಡು ಭಾಷೆಯಲ್ಲಿ ಮಾತನಾಡುತ್ತಾ ಎಲ್ಲಿಂದ ಕಥೆ ಶುರು ಮಾಡಲಿ ಅಂತ ಪ್ರಶ್ನಿಸಿದರು. ಯಾರೋ ಒಬ್ಬ ಪ್ರೇಕ್ಷಕರು ಶಾಲಾ ದಿನಗಳಿಂದ ಪ್ರಾರಂಭಿಸಿ ಎಂದಾಗ ಅದಕ್ಕೂ ಮೊದಲಿಂದನೇ ಶುರು ಮಾಡ್ಕೋತೀನಿ, ಅಂದ್ರೆ ಜನ್ಮ ತಾಳೋಕ್ಕಿಂತ ಮೊದಲು ಶುರು ಮಾಡ್ತೀನಿ, ಹಚ್ಕೋತೀನಿ ಅಂತ ಪ್ರಾರಂಭಿಸಿದರು. ಎಲ್ಲರನ್ನೂ ನಗೆಗಡಲಲ್ಲಿ ತೇಲಿಸುತ್ತಾ ಉತ್ತರ ಕರ್ನಾಟಕದ ಮಧ್ಯಮ ಕೆಳ ಮಧ್ಯಮ ವರ್ಗದ ಕುಟುಂಬಗಳ ನಿತ್ಯ ಜೀವನದ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ನಿಲ್ಲುವ ಜೀವನದ ಪರಿಯನ್ನು ಹಾಸ್ಯಭರಿತವಾಗಿ ಪ್ರೇಕ್ಷಕರೆಲ್ಲರೂ ಮತ್ತೊಮ್ಮೆ ತಮ್ಮ ಬಾಲ್ಯಕ್ಕೆ ಮರಳಿದ ಅನುಭವ ನೀಡಿದರು. ಇನ್ನೂ ಹೆಚ್ಚಿಗೆ ವರದಿ ಮಾಡಿದ್ರೆ ಇಂತಹ ಮುಂದಿನ ಸ್ಟ್ಯಾಂಡಪ್ ಕಾಮಿಡಿ ಶೋ ಕಾರ್ಯಕ್ರಮಗಳಿಗೆ ನೀವು ಬರಬೇಕಲ್ಲ, ಅದಕ್ಕೆ ನಾವು ಹೆಚ್ಚಿಗೆ ಹೇಳುವುದಿಲ್ಲ. ಈ ಕಾರ್ಯಕ್ರಮವನ್ನು ನಿಮ್ಮ ಸಂಘ ಸಂಸ್ಥೆಗಳಲ್ಲಿ, ವಿದ್ಯಾಸಂಸ್ಥೆಗಳಲ್ಲಿ, ಅಂದರೆ ಕಾಲೇಜುಗಳಲ್ಲಿ, ನೀವು ಕೆಲಸ ಮಾಡುವ ಕಂಪನಿಗಳಲ್ಲಿ, ಕ್ಲಬ್ಗಳಲ್ಲಿ ಆಯೋಜಿಸಲು ಇಚ್ಛೆ ಇದ್ದರೆ ನಮ್ಮ ಜನಕನ್ನಡ ಟಿವಿ ಮಾಧ್ಯಮದ ಯೂಟ್ಯೂಬ್ ಚಾನಲ್ ಆಡಳಿತ ಮಂಡಳಿಯ ವಾಟ್ಸಪ್ ಸಂಪರ್ಕ ಸಂಖ್ಯೆ six three six three one zero seven one double two ಅಥವಾ ಆರು ಮೂರು ಆರು ಮೂರು ಒಂದು ಸೊನ್ನೆ ಎರಡು ಏಳು ಒಂದು ಎರಡು ಎರಡುಗೆ ಸಂದೇಶ ಕಳಿಸುವ ಮೂಲಕ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಬಹುದು. ಪ್ರಿಯ ವೀಕ್ಷಕರೇ, ಇಂತಹ ಕಾರ್ಯಕ್ರಮಗಳು ಸಮಾಜದ ಬದಲಾವಣೆಗೆ ಕಾರಣವಾಗಬೇಕೆಂಬ ಉದ್ದೇಶದಿಂದ ನಿಮ್ಮ ಜನಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ ಈ ವರದಿಯನ್ನು ನೀಡುತ್ತಿದೆ. ನಾವು ಇಂತಹ ಕಾರ್ಯಕ್ರಮ ಕುರಿತು ನಿಷ್ಠೆಯಿಂದ ವರದಿ ಮಾಡುತ್ತಾ ನಿಮ್ಮ ಅಭಿಪ್ರಾಯಗಳಿಗಾಗಿ ಕಾಯುತ್ತೇವೆ. ಈ ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂತಹ ಸಮಾಜ ಉಪಯೋಗಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲು ಅಥವಾ ನಮಗೆ ಸಲಹೆ ನೀಡಲು ಈ ಕೆಳಗಿನ ವಾಟ್ಸಪ್ ಸಂಪರ್ಕ ಸಂಖ್ಯೆಗಳಿಗೆ ಸಂದೇಶ ಕಳಿಸುವ ಮೂಲಕ ಸಂಪರ್ಕಿಸಬಹುದು. ಶಿವಶಂಕರ್ ಡಿ ಐಹೊಳಿ ವಾಟ್ಸಪ್ ಸಂಖ್ಯೆ six three six three one zero seven one double two, Lingaraj Dharwad Shettar WhatsApp ಸಂಖ್ಯೆ nine double four eight five nine zero three four five, Jagadish M Munakal WhatsApp ಸಂಖ್ಯೆ nine six double one eight six three seven two nine. ನಿಮ್ಮ ನೆಚ್ಚಿನ Janakannada T V YouTube channel subscribe ಆಗುವ ಮೂಲಕ ಅಥವಾ ಚಂದಾದಾರ ಚಂದಾದಾರರಾಗುವ ಮೂಲಕ, ಈ ಕಾರ್ಯಕ್ರಮವನ್ನು ಇತರರೊಂದಿಗೆ ಶೇರ್ ಮಾಡುವ ಮೂಲಕ, ಲೈಕ್ ಬಟನ್ ಒತ್ತುವ ಮೂಲಕ ಬೆಂಬಲಿಸಿ, ಪ್ರೋತ್ಸಾಹಿಸಿ, ಹಾರೈಸಿ. ಜನಕನ್ನಡ ಟಿವಿ ಯೂಟ್ಯೂಬ್ ಚಾನೆಲ್ನ ಘೋಷವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ. ಧನ್ಯವಾದಗಳು.